ರಾಹುಲ್ ಗಾಂಧಿ ಹುಟ್ಟುಹಬ್ಬದ ದಿನ ಹಾಲಿ ಮಾಜಿ ಶಾಸಕರ ಸಮಾಗಮ. ಕೇಂದ್ರ ಸರ್ಕಾರದ ವಿರೋಧ ಪಕ್ಷದ ನಾಯಕ, ಕಾಂಗ್ರೆಸ್ ಪಕ್ಷದ ಯುವ ವಕ್ತಾರರಾದ ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬದ ದಿನವಾದ ಇಂದು ಪಟ್ಟಣದ ರಾಜೀವ್ ಗಾಂಧಿ ನಗರದಲ್ಲಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಹಾಗೂ ಮಾಜಿ ಶಾಸಕರಾದ ಶಿರಾಜ್ ಶೇಖ್ ರವರು ಪರಸ್ಪರ ಭೇಟಿ ಮಾಡಿದ್ದಾರೆ. ಈ ಮೂಲಕ ಮಾಜಿ ಹಾಗೂ ಹಾಲಿ ಶಾಸಕರವರು ಪರಸ್ಪರ ಕುಶಲೋಪರಿ ವಿಚಾರಿಸಿ ಸಮಾಗಮಗೊಂಡಿದ್ದಾರೆ. ಈ ಮೂಲಕ ಕಳೆದ 25 ವರ್ಷಗಳ ನಂತರವೇ ತಾವೇ ನಿರ್ಮಿಸಿದ ರಾಜೀವ್ ಗಾಂಧಿ ನಗರಕ್ಕೆ ಮಾಜಿ ಶಾಸಕ ಶಿರಾಜ್ ಶೇಖ್ ಅವರು ಭೇಟಿ ನೀಡಿದ್ದಾರೆ. ಅವರು ಇಡೀ ರಾಜೀವ್ ಗಾಂಧಿ ನಗರವನ್ನು ಸುತ್ತಾಡಿ ಮನೆ ಮನೆಯ ಅಂಗಳಕ್ಕೆ ತೆರಳಿ ಎಲ್ಲರ ಕುಶಲೋಪರಿ ವಿಚಾರಿಸಿದರು. ಅವರ ಕುಂದುಕೊರತೆಗಳನ್ನು ಆಲಿಸಿದರು. ಶಾಸಕರೊಂದಿಗೆ ಚರ್ಚಿಸಿ ಪರಿಹರಿಸುವುದಾಗಿ ತಿಳಿಸಿದರು. ನಂತರ ಮುಖಂಡರೊಂದಿಗೆ ಶ್ರೀ ವಿನಾಯಕ ದೇವಸ್ಥಾನದ ಅಂಗಳದಲ್ಲಿ ಕೊಂಚ ಹೊತ್ತು ಶ್ರಮಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾದಾಗ ತಾವು ಶಾಸಕರಾಗಿದ್ದು ಸರ್ಕಾರದಿಂದ ವಿಶೇಷ ಅನುದಾನ ತಂದು ನಗರ ಸ್ಥಾಪಿಸಿರುವುದಾಗಿ ತಿಳಿಸಿದರು. ಮತ್ತು ಸ್ವತಃ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣ ಅವರು ಕ್ಷೇತ್ರದ ಎರಡೂ ನಗರಗಳನ್ನು ಉದ್ಘಾಟಿಸಿ ತಮಗೆ ಬೆನ್ನು ಚಪ್ಪರಿಸಿದ್ರು ಅಂತ ತಿಳಿಸಿದರು. 2001ರಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ತಾವು ಹಗರಿಬೊಮ್ಮನಹಳ್ಳಿ, ಸೋನಿಯಾ ಗಾಂಧಿ ನಗರ ಹಾಗೂ ಕೂಡ್ಲಿಗಿಯ ರಾಜೀವ್ ಗಾಂಧಿ ನಗರಗಳನ್ನು ನಿರ್ಮಿಸಿರುವುದಾಗಿ ತಿಳಿಸಿದರು. ಈ ಎರಡೂ ನಗರಗಳ ನಿರ್ಮಾಣದಿಂದ ಕ್ಷೇತ್ರವು ಇಡೀ ದೇಶದ ಗಮನ ಸೆಳೆದಿತ್ತು. ಅಂದು ಭಾರತ ದೇಶದಲ್ಲಿಯೇ ಚರ್ಚೆಯ ವಿಷಯವಾಗಿತ್ತು ಎಂದರು. ಇದೇ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಆಗಮಿಸಿದರು. ದಿಗ್ಗಜರು ಒಟ್ಟಾಗಿ ರಾಜೀವ್ ಗಾಂಧಿ ನಗರದ ಸರ್ವತೋಮುಖ ಅಭಿವೃದ್ಧಿಯ ಕುರಿತು, ಸಮಸ್ಯೆಗಳ ಪರಿಹಾರಕ್ಕೆ ಮಾರ್ಗ ಮತ್ತು ಅಭಿವೃದ್ಧಿ ಮಾಡುವ ಕುರಿತು ಸುದೀರ್ಘವಾದ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕರು ಮಾತನಾಡಿದರು. ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡುವುದಾಗಿ ತಿಳಿಸಿದರು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್, ಮುಸಲ್ಮಾನ ಸಮಾಜದ ಮುಖಂಡ ಮಾದಳಿ ನಜೀರ್ ಸಾಬ್ ರವರು ಮಾತನಾಡಿದರು. ರಾಜೀವ್ ಗಾಂಧಿ ನಗರ ವಾಸಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಿರಿಯ ನಾಗರಿಕರು, ವಿವಿಧ ಜನಪ್ರತಿನಿಧಿಗಳು, ಪಕ್ಷದ ಯುವ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ರಾಜೀವ್ ಗಾಂಧಿ ನಗರ ಅಷ್ಟೇ ಅಲ್ಲ, ಕೂಡ್ಲಿಗಿ ಕ್ಷೇತ್ರ ಪ್ರತಿ ಒಂದು ಹಳ್ಳಿಯಲ್ಲಿ ಕೂಡ ಸಿರಾಜ್ ಶೇಖ್ ಸಾಹೇಬ್ರವರ ಹೆಸರು ಅಜರಾಮರವಾಗಿದೆ. ಏನಾದರೂ ಸರ್ ಸರ್ಕಾರ ಲೆವೆಲಲ್ಲಿ ಸಾಹೇಬರಿಗೆ ಏನಾದರೂ ನಮಗೆ ಅವಕಾಶ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಜೊತೆಗಿರ್ತೀವಿ. ಕೂಡ್ಲಿಗಿ ಕ್ಷೇತ್ರ ಮತ್ತೆ ಹೊಸಪೇಟೆ, ಬೊಮ್ಮನಹಳ್ಳಿ ಎಲ್ಲರೂ ಕೂಡ ಜೊತೆಗೆ ಬರ್ತೀವಿ. ಯಾವುದೇ ಒಂದು ಅಧಿಕಾರ ಹಿಡಿದ್ರೆ ನಮ್ಮ ಬಡವರಿಗೆ ಅನುಕೂಲ ಆಗ್ತದೆ ಸರ್, ನಿಮ್ಗೆ ಅನುಕೂಲ ಆಗಲ್ಲ ಅಂತ ಹೇಳ್ತಾ ಇಲ್ಲ, ಬಡವರಿಗೆ ಅನುಕೂಲ ಆಗಲ್ಲ ಅಂತೇಳಿ ನಾವು ಹೆಂಗ ದೇವಸ್ಥಾನ ಮುಂದೆನೆ ಕೂತ್ಕೊಂಡಿವಿ. ಆ ಭಗವಂತನ ಮ್ಯಾಗ ಆಣೆ ಮಾಡಿ ಹೇಳ್ತೀವಿ, ಯಾವತ್ತೂ ಕೂಡ ನಿಮ್ಮ ಜೊತೆಗೆ ನಾವು ಬರ್ತೀವಿ, ಜನರು ಕೂಡ ಕರ್ಕೊಂಡ್ ಬರ್ತೀವಿ ನೀವು ಹೇಳಿ. ಯಾಕಂದ್ರೆ ನಿಮ್ಮಂಥ ಮನಸ್ಸು ಇರ್ತಕ್ಕಂಥ ನಾಯಕರು ನಮಗೆ ಬೇಕಾಗಿದೆ ಸರ್. ಯಾಕಂತ ಹೇಳಿದ್ರೆ ನಿಮಗೆ ಈಗಾಗಲೇ ಅಧಿಕಾರ ಇಲ್ದಂಗೆ 25 ವರ್ಷ ಆದ್ರೂ ಕೂಡ ಯಶಸ್ವಿಯಾಗಿ ಜಿಲ್ಲಾಧ್ಯಕ್ಷರು ಆದ ಮೇಲೆ ಇಲ್ಲಿ ಸರ್ಕಾರ ಕೂಡ ಬಂದಿದೆ, MLA ಕೂಡ ಆಯ್ಕೆಯಾಗಿ ಬಂದಿದ್ದಾರೆ. ಯಾರೋ ಒಬ್ರಿಬ್ರು ಮುಖಂಡರುಗಳು ನಿಮಗೆ ಮನಸ್ಸು ನೋವು ಮಾಡಿರ್ಬೋದು ಸರ್, ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಇಡೀ ಜಿಲ್ಲೆಯಲ್ಲಿ, ಅಖಂಡ ಜಿಲ್ಲೆ, ಬರೀ ವಿಜಯನಗರ ಜಿಲ್ಲೆ ಅಷ್ಟೇ ಅಲ್ಲ, ಅಖಂಡ ಜಿಲ್ಲೆಯಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಅಪಾರ ಜನ ಬೆಂಬಲಿಗರು ಇದ್ದಾರೆ. ನಾವು ಕೂಡ ಯಾವತ್ತೂ ಕೂಡ ನಿಮ್ಮ ಜೊತೆಗೆ ಇರ್ತೀವಿ ಅಂತೇಳಿ ಒಂದು ಸಂದರ್ಭ ಹೇಳಿ, ಇವತ್ತು ರಾಜೀವ್ ನಗರ ಪ್ರೋಗ್ರಾಮೇ ಇರಲಿಲ್ಲ. ಅವ್ರು ಕಟ್ಟಿದ ರಾಜೀವ್ ಗಾಂಧಿ ನಗರ ನಾನು ನೋಡ್ಬೇಕಂಬ ಉದ್ದೇಶಕ್ಕೆ ಬಂದ್ರು. ಆದ್ರೆ ಲೆಕ್ಕ ಹಾಕಿಬಿಡ್ರಿ ಅವ್ರ ಮನಸ್ಥಿತಿ ಅಂದ್ರೆ ಯಾವ ಟೈಪ್ ಐತೆ ಅಂತೇಳಿ. ಇಲ್ಲಿ ಜನರು ಕೂಡ ಕಂಡು ನಮ್ಮ ಏರಿಯಾ ಹೆಂಗೈತೆ ನೋಡ್ಕೊಂಡು ಅವ್ರ ಉದ್ದೇಶ ಬಂದಿದ್ದಾರೆ. ಹಾಗಾಗಿ ರಾಜೀವ್ ಗಾಂಧಿ ನಗರ ಮತ್ತೆ ಕೂಡ್ಲಿಗಿ ಪಟ್ಟಣದ ಪರವಾಗಿ, ಪಟ್ಟಣದ ಅಧ್ಯಕ್ಷನಾಗಿ ನನ್ನ ವೈಯಕ್ತಿಕವಾಗಿ ಕೂಡ ನಿಮ್ಮ ಧನ್ಯವಾದ ಅರ್ಪಿಸಿ.
ಹ್ಞೂ ಸರ್, ಆರಾಮ್. ನೀವು ಆರಾಮ್? ಬನ್ನಿ. ಸೈಡ್ ಆಗಿ, ಸೈಡ್ ಆಗಿ.
ಸರ್, ಈಗ ರಂಗಮಂದಿರ ಮೇಲೆ ಶೆಡ್ ಹಾಕಿ ಏನೋ ಸಮುದಾಯ
ಬಾ, ಆರಾಮ.
ಇಲ್ಲ ಮಾಡುವ ಪಾಪ ಹೌದಾ? ಸುಮ್ಮನೆ ಇಲ್ಲಿ ಹೇಳಕತ್ತಾರೆ, ಅದಕ್ಕೆ ನಾನು
ಸೈಡ್ ಬಿಡ್ರಿ. ಸ್ವಲ್ಪ ಸೈಡ್ ಆಗ್ರಿ, ಆ ಕಡೆ ಈ ಕಡೆ. ಸ್ವಲ್ಪ ಸೈಡ್ ಆಗ್ರಿ, ಆ ಕಡೆ ಈ ಕಡೆ ಸ್ವಲ್ಪ ಸೈಡ್ ಆಗ್ರಿ. ಸೈಡ್ ಆಗಿ ಬೈ, ಸ್ವಲ್ಪ ಅಗಲಾಗಿ ನಿಂದ್ರಿ, ನಿಮ್ಗೆ ಎಲ್ಲರಿಗೂ ಅನುಕೂಲ ಆಗತ್ತೆ. ಎಲ್ಲರೂ ಬರ್ತಾರೆ, ಒಂದ್ ಸೈಡ್ ಆಗ್ರಿ.
ಅಚಾನಕ್ ಆಗಿ ಕಾರ್ಯಕ್ರಮ ಸಾಹೇಬರು ರಾಜೀವ್ ನಗರ ನೋಡ್ಬೇಕಂದಿದ್ದಕ್ಕೆ ಎಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಂಡಿಲ್ಲ. ದಯಮಾಡಿ ನಿಂತಿರ್ತಕ್ಕಂಥ ಮುಖಂಡರುಗಳಾಗ್ಲಿ ಮತ್ತೆ ನಮ್ಮ ಅಕ್ಕ ತಂಗಿಯರಾಗ್ಲಿ ಯಾರು ಕೂಡ ಅನ್ಯಥ ತಪ್ಪು ಭಾವಿಸೋದಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ರಾಜೀವ್ ನಗರದಾರ ಬರ್ರಿ, ರಾಜೀವ್ ನಗರದಾರ ಬರ್ರಿ.
ಅಜಯ್, ಅಜಯ್ ಕೊಡ್ತೀನಿ ಅದಕ್ಕ.
ನಗರನ ನಿರೀಕ್ಷಣೆ ಮಾಡ್ಬೇಕಂತೇಳಿ ಸಾಹೇಬರು ಕನಸಿನ ಕೂಸಿದ್ರು ರಾಜೀವ್ ಗಾಂಧಿ ನಗರ. ಈ ಒಂದು ರಾಜೀವ್ ಗಾಂಧಿ ನಗರ ನಮ್ಮ ಈಗಾಗಲೇ ಬಂದ ಮೇಲೆ ಯಾವಾಗಲೂ ಕೂಡ ಸಮಸ್ಯೆಗಳು ಕೊನೆ ತನಕ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಅಂತ ಸಮಸ್ಯೆಗಳು ಪಟ್ಟಿಗಳು ನಮ್ಮ ತಿಪ್ಪೇಸ್ವಾಮಿ ಅವರು ಮತ್ತು ನಮ್ಮ ರಾಘವೇಂದ್ರ ಎಲ್ಲರೂ ಕೂಡ ಸಾಹೇಬ್ರಿಗೆ ಗಮನ ಮನವರಿಕೆ ಮಾಡಿದರು. ಈಗಾಗಲೇ ಅದಕ್ಕೆ ಮಾಡಿಸಿದ್ದು ಕೂಡ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ರಂಗಮಂದಿರ ನಿರ್ಮಾಣ, CC ರಸ್ತೆ ನಿರ್ಮಾಣ ಎಲ್ಲ. ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಒಂದು ಇದು ನಮ್ಮ ಗುರುಸಿದ್ದನಗೌಡರು ಹೇಳಿದ ಹಾಗೆ ಇಷ್ಟೊತ್ತು ಕೂಡ ಸಾಹೇಬ್ರು ಸಾಧನೆ ಬಗ್ಗೆ ಮಾತಾಡಿದ್ದಾರೆ. ಮತ್ತು ಪದೇ ಪದೇ ಅದನ್ನೇ ಮಾತಾಡೋದಕ್ಕೆ ನಾನು ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಸಿರಾಜ್ ಸಾಹೇಬ್ರದ್ದು ಹೆಸರು ಹೊರಗಡೆ ಇರ್ಲಿಕ್ಕಿಲ್ಲ, ಆದ್ರೆ ಇಲ್ಲಿ ವಾಸ ಮಾಡ್ತಕ್ಕಂಥ ಪ್ರತಿಯೊಂದು ಮನಸ್ಸಲ್ಲಿ ಕೂಡ ಅಚ್ಚಳಿಯದಲ್ಲಿ ಕೂಡ ಉಳಿದಿದೆ ಅಂತ ಹೇಳಿ ಹೇಳ್ತಿರ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಒಂದು ರಾಜೀವ್ ನಿರ್ಮಾಣ ಮಾಡ್ತಕ್ಕಂಥ ವಿಚಾರದಲ್ಲಿ ಇರ್ಬೋದು, ಅದ್ರ ಜೊತೆಗೇನೆ ಮತ್ತು ಇಲ್ಲಿ ಒಂದು ವಿಘ್ನೇಶ್ವರನ ದೇವಸ್ಥಾನಕ್ಕೆ ಇರ್ಬೋದು, ವ್ಯಾಯಾಮ ಶಾಲೆ, ರಂಗಮಂದಿರ, ಹಾಸ್ಪಿಟ್ಲು, ಪೊಲೀಸ್ ಸ್ಟೇಷನ್ನು ಇವು ನಿರ್ವಹಣೆ ಮಾಡಲಿಕ್ಕಿಲ್ಲ. ಆದರೆ ಅವ್ರದ್ದು ಹಿಂದೆ 25 ವರ್ಷಗಳ ಹಿಂದೆನೇ ಅವ್ರದ್ದು ಕನಸಿನ ಒಂದು ನಗರ ಯಾವ ರೀತಿ ಇತ್ತಂತ ಹೇಳೋದಕ್ಕೆ ಇದೆಲ್ಲ ಸಾಕ್ಷಿ. ಇದನ್ನ ಮಾನ್ಯ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಕೂಡ ಭಾಳ ತೆಗ್ದು ಬಿದ್ದಿದ್ದು ಸರ್. ಇದೆಲ್ಲ 25 ವರ್ಷಗಳ ಕಾಂಗ್ರೆಸ್ ಶಾಸಕರು ಹೋದ್ಮೇಲೆ ಮತ್ತು ಕಾಂಗ್ರೆಸ್ ಶಾಸಕರೇ ಬಂದು ಅಭಿವೃದ್ಧಿ ಮಾಡಕ್ಕಂತ ಪರಿಸ್ಥಿತಿ ಬಂತು. ಅಂದ್ರೆ 25 ವರ್ಷಗಳ ಒಳಗಡೆ ಅಂದ್ರೆ ಸುಮಾರು 20 ವರ್ಷಗಳು ನಮಗೆ ಗೌಡ್ರು ಹೇಳಿದಾಗೆ ಓಟಿಗೆ ಆಗ್ತಕ್ಕಂಥ ಸಂದರ್ಭದಲ್ಲಿ 500 ಕೊಟ್ಟಿವ, 1000 ಕೊಟ್ಟಿವ, ಅದು ಟಿಫನ್ ಕೇರಿಯಾರಿಗೆ ಕೊಟ್ಟಿವ, ಅದಕ್ಕೆ ನಾವು ಮಾರು ಹೋಗ್ಬಿಟ್ಟಿವಿ. ಅದು 25 ವರ್ಷಗಳ ನಂತರ ಮತ್ತೆ ಕಾಂಗ್ರೆಸ್ ಶಾಸಕರು ಬಂದೇ ಅಭಿವೃದ್ಧಿ ಮಾಡ್ಬೇಕಾಗಿರ್ತಕ್ಕಂಥ ದಿನಗಳು ಬಂದವು. ಹಾಗಾಗಿ ಗೌಡ್ರು ಹೇಳಿದ ಹಾಗೆ ಪ್ರತಿಯೊಂದು ಕೂಡ ನಮ್ಮ ದೀನ ದಲಿತರಿಗೆ, ಬಡವರಿಗೆ, ಯಾರಿಗೆ ಏನಾದರೂ ಅನುಕೂಲ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಇಂಥ ಮನಸ್ಥಿತಿ ಇರ್ತಕ್ಕಂಥ ನಾಯಕರುಗಳು ಬರಬೇಕಾಗ್ತದೆ. ಹಾಗಾಗಿ ಅಂಥ ಒಬ್ಬ ಮಹಾನ್ ನಾಯಕರು ನಮ್ಮ ಸಿರಾಜ್ ಸಾಹೇಬ್ರವರು. ಯಾಕಂತ ಹೇಳಿದ್ರೆ 1999ರಲ್ಲಿ ಸೋನಿಯಾ ಗಾಂಧಿ ಅವರು ಸ್ಪರ್ಧೆ ಮಾಡಿದಾಗ ಅವರೇ ಕ್ಯಾಪ್ಟನ್ಶಿಪ್ ತಗೊಂಡು ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳನ್ನು ಕೂಡ ಗೆಲ್ಸಂಥ ಒಂದು ರೂವಾರಿ ಅವರಾಗಿದ್ದರು. ಹೈಕಮಾಂಡ್ ಲೆವೆಲಿಗೂ ಕೂಡ ಅವರು ಹೆಸರು ಭಾಳ ಹತ್ರದಲ್ಲಿದ್ದಾರೆ. ಅಂಥ ನಾಯಕರಿಗೆ ನಾವು ನಮ್ಮ ಗೌಡ್ರು ಹೇಳಿದಾಗೆ ಮುಂದಿನ ದಿನದಲ್ಲಿ ಯಾವುದೋ ಒಂದು ಸರ್ಕಾರದ ಸ್ಥಾನಮಾನ ಸಿಕ್ಕರೆ ನಮಗೆ ಕೂಡ ಅನುಕೂಲ ಆಗ್ತದೆ, ನಮ್ಮ ಭಾಗದ ಬಡವರಿಗೆಲ್ಲ ಅನುಕೂಲ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಈಗಾಗಲೇ ಇವರು ಕಾಂಗ್ರೆಸ್ ಶಾಸಕರಾಗಿದ್ದರು. ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ BJP government ಇತ್ತು. ಇಷ್ಟೊಂದು ನಗರಗಳನ್ನು ಅಂದ್ರೆ ಎಷ್ಟು ಸಾವಿರ ಮನೆಗಳನ್ನು ನಿರ್ಮಾಣ ಮಾಡಿದ್ದಕ್ಕೆ ಒಂದು ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಅಲ್ಲ, ಭಾರತ ಸರ್ಕಾರದವ್ರು ಗರ್ಸಿ ಅವರಿಗೆ ಒಂದು ಆಶ್ರಯ ಹರಿಕಾರ ಅಂತೇಳಿ ಒಂದು ಏನೋ ಅವಾರ್ಡ್ ಕೊಟ್ಟಿದ್ರು ಸೆಂಟ್ರಲ್. ಅಂತ ಸಾಧನೆ ಮಾಡ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ನಗರಕ್ಕೆ ಬಂದಿದ್ದಾರೆ. ಇವತ್ತು ನಮಗೆ ಕೂಡ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಅವರು ಏನೋ ತಗ್ಗುಗುಡ್ಡೆಗಳು ಇದ್ದಾಗ ಬಂದಿದ್ರೆ ಅವ್ರ ಮನಸ್ಸು ನೋಯ್ತಿತ್ತು ಅನ್ಸುತ್ತೆ. ಯಾಕಂದ್ರೆ ಅವ್ರು ಮಾಡಿದ ಆ ಟೈಪ್ ಇತ್ತು. ಎಸ್ ಎಂ ಕೃಷ್ಣ ಸಾಹೇಬ್ ಅವ್ರು ಬಂದಾಗ ಉದ್ಘಾಟನೆ ಈ ಕಡೆಯಿಂದನೇ ನಾವೆಲ್ಲ ಕೂಡ ಜೊತೆಗೆ ಇದ್ದೀವಿ ಅವತ್ತು.
ಇದೇ ಮನೆ ಅಣ್ಣ, ಕಡೆ ಮನೆ.
ಅದೇ ಫಸ್ಟ್ ಮನೆ ಇಲ್ಲೇ ಬಂದು ಉದ್ಘಾಟನೆ ಮಾಡಿದ್ರು.
ಹೌದು.
ಮಾಡಿ ಶಿವಪುರಕ್ಕೆ, ಚಿತ್ತಬಸಮಕ್ಕೆ ಎಲ್ಲ ಕರ್ಕೊಂಡು ಹೋಗಿ ಬಂದಿವಿ. ನಾವು ಕೂಡ ಎಲ್ಲ ಜೊತೆಗೆ ಹೋಗಿದ್ದೀವಿ. ಹಾಗಾಗಿ ಅವತ್ತು ನಾನು ಕೂಡ ಪತ್ರಕರ್ತನಾಗಿ ಕೆಲಸ ಮಾಡ್ತಿದ್ದೆ. ಹಾಗಾಗಿ ನಾವೆಲ್ಲ ಜೊತೆಗೆ ಇದ್ದೀವಿ ಸಾಹೇಬ್ರೆ. ಹಂಗಾಗಿ ಇಂಥ ಒಂದು ನಗರಕ್ಕೆ ಇನ್ನು ಸಣ್ಣ ಪುಟ್ಟ ಸಮಸ್ಯೆಗಳು ಇದಾವೆ, ಕಣ್ಣಿಗೆ ಕಂಡಿರ್ತಕ್ಕಂಥದ್ದು. ಅವರಾಗಲೇ ಮಾರ್ಗದರ್ಶನ ನೀಡಿದ್ದಾರೆ. ಎಲ್ಲಿಂದ ಏನು ಮಾಡಬೇಕು, ಶಾಲೆ ಹತ್ರ ಏನು ಮಾಡಬೇಕು, ರಂಗಮಂದಿರಕ್ಕೆ ಏನು ಮಾಡಬೇಕು, ಪೊಲೀಸ್ ಸ್ಟೇಷನ್ ಹತ್ರ ಏನು ಮಾಡ್ಬೇಕು ಅಂತೇಳಿ ಈಗೆಲ್ಲ ಪಟ್ಟಿ ಮಾಡಿದ್ದಾರೆ. ಮಾನ್ಯ ಶಾಸಕರು ಇನ್ನು 5 ನಿಮಿಷದಲ್ಲಿ ಬರ್ತಾರೆ. ಶಾಸಕರಿಗೆ ಡೈರೆಕ್ಷನ್ ಮಾರ್ಗದರ್ಶನ ಕೊಡ್ತಾರೆ ಸಾಹೇಬರು. ಕೊಟ್ಟ ಮೇಲೆ ಇನ್ನು ಉಳಿಕಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಏನ್ ಬೇಕಾಗ್ತದೆ ಅದನ್ನೆಲ್ಲ ಕೂಡ ನಿರ್ಮಾಣ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಎಲ್ಲ ನಾವು ಬರೀ ಟಿವಿಯಲ್ಲಿ ಎಲ್ಲ ನೋಡ್ತಿದ್ವಿ, ಜೋಡೆತ್ತು ಜೋಡೆತ್ತು ಅಂತೇಳಿ. ಜೋಡೆತ್ತಿನ ಇಲ್ಲಿ ಕಣ್ಣಾರ ಕಾಣ್ತಾ ಇದೀವಿ. ಡಾಕ್ಟರ್ ಶ್ರೀನಿವಾಸ್ ಕೂಡ ಅಂತ ಮನಸ್ಥಿತಿ ಇರ್ತಕ್ಕಂತಾರೆ, ಸುರೇಶ್ ಸಾಹೇಬ್ರು ಕೂಡ ಮನಸ್ಥಿತಿ ಅಂತಾರೆ. ಹಾಗಾಗಿ ಏನ್ ಬೇಕಾಗ್ತದೆ ಇಲ್ಲಿ ಮೂಲಭೂತ ಸೌಕರ್ಯಗಳು ಅದೆಲ್ಲ ಮಾಡಿಕೊಡ್ತೀವಿ. ಮತ್ತೆ ಅದ್ರ ಜೊತೆಗೆ ನನ್ನ ವೈಯಕ್ತಿಕವಾಗಿ ಇದು ಯಾಕಂದ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ಲೀಡರ್ಗಳು ಸಂಬಂಧ ಇಲ್ಲ. ಇಲ್ಲಿ ನಾವೇನು ಇಂಥ ಸುಂದರವಾದ ನಗರದಲ್ಲಿ, ಯಾಕಂದ್ರೆ ನೀವೆಲ್ಲ ಕೂಡ್ಲಿ ಪಟ್ಟಣದಲ್ಲೆಲ್ಲ ನೋಡ್ತೀರಿ, ಯಾವುದೇ ವಾರ್ಡ್ಗಳಲ್ಲಿ, ಯಾವುದೇ ಓಣಿಗಳಲ್ಲಿ, ಯಾವುದೇ ಬೀದಿಗಳಲ್ಲಿ ಹೋದ್ರೆ ಇಂಥ ವಿಸ್ತಾರವಾಗಿರ್ತಕ್ಕಂಥ ರಸ್ತೆಗಳು ಎಲ್ಲಿ ಕೂಡ ನೋಡಕ್ ಸಾಧ್ಯನೇ ಇಲ್ಲ. ಅವ್ರು ಎಂಥ ಲೇಔಟ್ಗಳು ಮಾಡಿ 25 ಲಕ್ಷ 30 ಲಕ್ಷ ಬಂದು ಸೈಟ್ಗಳು ಮಾಡಿದ್ರು ಕೂಡ ಇಂಥ ಒಂದು ವಿಶಾಲವಾಗಿರ್ತಕ್ಕಂಥ ರಸ್ತೆ ನೋಡಕ್ಕೆ ಎಲ್ಲಿ ಕೂಡ ಸಾಧ್ಯ ಇಲ್ಲ. ಅಂತ ಒಂದು ಅವಕಾಶ ರಾಜೀವ್ ಗಾಂಧಿ ನಗರದ ನಾಗರಿಕರಿಗೆ ಮಾತ್ರ ಸಿಕ್ಕಿದೆ. ಅದು ಸಿರಾಜ್ ಶೇಖ್ ಸಾಹೇಬ್ರ ಕಾರಣ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಈಗ ನಮ್ಮ ಸಂಘಟನೆಗಳು ಅಂತ ಹೇಳಿದ್ರೆ ಇಲ್ಲೇ ರಾಜೀವ್ ನಗರದಲ್ಲಿ ವಾಸ ಮಾಡ್ತಕ್ಕಂಥ ನಮ್ಮ ಯುವಕರು, ಮಹಿಳೆಯರು ಬೇಡ, ಯುವಕರು ಒಂದು ಏನೋ ಒಂದು ಸಂಘಟನೆ ಮಾಡ್ಕೊಂಡು ವಾರಕ್ಕೆ ಒಂದು ಶ್ರಮದಾನ ಟೈಪ್ ಮಾಡಿದ್ರೆ ನಮ್ಮ ದೇವಸ್ಥಾನಗಳಿರ್ಬೋದು, ಅಥವಾ ಮಸೀದಿಗಳಿರ್ಬೋದು, ಅಥವಾ ಯಾವುದೋ ಒಂದು ಉದ್ಯಾನವನ ಇರ್ಬೋದು, ರಂಗಮಂದಿರ ಇರ್ಬೋದು. ಮನೆಗಳಿಗೆ ಬೇಡ, ಮನೆಗಳು ಅವ್ರವ್ರ ಕೆಲಸ ಮಾಡ್ಕೊಂತಾರೆ. ದಯಮಾಡಿ ಹಂಗೇನಾದ್ರೆ ನಾವು ಕೂಡ ಸಾಧ್ಯವಾದ್ರೆ ನಾವು ಕೂಡ ಬ್ಲಾಕ್ ಅಧ್ಯಕ್ಷರು ನಾವು ಕೂಡ ಬಂದು ನಿಮ್ಮ ಜೊತೆ ಸಮಾಧಾನ ಮಾಡಕ್ಕೆ ನಾವು ಕೂಡ ಬರ್ತೀವಿ. ಇದು ಒಂದು ಮಾದರಿ ಆಗ್ಬೇಕು. ಯಾಕಂತ ಹೇಳಿದ್ರೆ ಇಂಥ ಒಂದು ಏರಿಯಾನ ಉಳಿಸೋಣ ಅಂತ ಜವಾಬ್ದಾರಿ ಇಲ್ಲಿ ವಾಸ ಮಾಡ್ತಕ್ಕಂಥ ನಾಗರಿಕ ಮೇಲೆ ಇರ್ತದೆ. ಹಾಗಾಗಿ ನೀವು ಯಾವತ್ತೇ ಕರೆದ್ರು ಕೂಡ ನಾವೆಲ್ಲರೂ ಕೂಡ ಬರ್ತೀವಿ. ಬಂದು ಎಲ್ಲ ಸದಸ್ಯರುಗಳಿರ್ಬೋದು, ನಾವು ಯಾರು ಇರ್ಬೋದು, ಪಟ್ಟಣ ಪಂಚಾಯತಿ ಪೌರ ಕಾರ್ಮಿಕರು ಇರ್ಬೋದು, ಬಂದು ಹೇಳಿದ್ರೆ ಒಂದ್ ದಿವಸ ನಾವು ವಾರಕ್ಕೆ ಬೇಡ, ಒಂದು ತಿಂಗಳು ಒಂದ್ಸತಿ ಒಂದು ಸಮಾಧಾನ ಮಾಡಿ ಒಂದೊಂದು ವಾರ ಒಂದೊಂದು ಏರಿಯಾ ಮಾಡ್ಕೊಂತ ಹೋದ್ರೆ ಈ ಇವ್ರು ಕಟ್ಟಿಕೊಟ್ಟಿರ್ತಕ್ಕಂಥ ಆಸ್ತಿಗಳನ್ನ ಕಾಪಾಡ್ದಂಗೂ ಆಗ್ತದೆ, ಸ್ವಚ್ಛತೆನೂ ಕೂಡ ನಾವು ಬೆಳೆಸೋಣಂಗೆ ಆಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ನಮ್ಮ ಮನವಿಯನ್ನು ನೀವೆಲ್ಲ ಕೂಡ ಆಲಿಸಿ ಅದಕ್ಕೆ ಕೈ ಜೋಡಿಸಿದ್ರೆ ನಿಮ್ಮ ರಾಜನಗರದ ಜನ ನೆಮ್ಮದಿಯಿಂದ ಇದ್ದೀರಿ. ನೆಮ್ಮದಿ ಅಂತ ಯಾವಾಗಲೂ ಐತಿ. ಯಾಕಂದ್ರೆ ನೀರಿದೆ, ಲೈಟ್ ಇದೆ, ನೇಚರ್ ಇದೆ, ಒಳ್ಳೆ ರಸ್ತೆಗಳಿದಾವೆ, ಒಳ್ಳೆ ಮನೆಗಳಿದಾವೆ. ಯಾಕಂದ್ರೆ ಎಲ್ಲರೂ ಸರ್ ನೀವು ಏನು ಕಟ್ಕೊಟ್ಟ ಮೇಲೆ ಅವರು ಸ್ವಲ್ಪ ಅನುದಾನಗಳು ಹಾಕ್ಕೊಂಡು ಆಲ್ಟ್ರೇಷನ್ ಮಾಡಿಸ್ಕೊಂಡು ಒಂದು ಸುಂದರವಾದ ಬದುಕನ್ನು ಕಟ್ಕೊಂಡಿಲ್ಲ ಸರ್. ಹಾಗಾಗಿ ಎಲ್ಲಾರು ಮಾಡಿಸಿದ ಎಲ್ಲಿದ್ರು? ಹೌದಾ? ಹಾಗಾಗಿ ಇವಾಗ ಇನ್ನು ಇಲ್ಲಿ ಇನ್ನು ಏನೇನು ಬೇಕು ಸಮಾಧಾನವಾಗಿ ಮಾನ್ಯ ಶಾಸಕರಂತೂ ಸಿರಾಜ್ ಸಾಹೇಬ್ರು ನೆರಳು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವ್ರು ಯಾವ ರೀತಿ ಕಲ್ಪನೆಗಳನ್ನ ತಗೊಂಡು ಅಭಿವೃದ್ಧಿ ಮಾಡ್ಬೇಕಂತ ಅನ್ಕೊಂಡಿದ್ರು ಕ್ಷೇತ್ರನ, ಅದೇ ಕಲ್ಪನೆಯೊಂದಿಗೆ ಹೆಜ್ಜೆ ಹಾಕ್ತಾರೆ.